70% ಇದೆ ಕಲ್ಲು. This is canal only 70%.
Hello.
ಈಗ ಒಂದೊಂದು ಟೈಮು ರೆಡ್ ಕಲರ್ ನೀರು ಬರ್ತೈತೆ, ಒಂದೊಂದು ಟೈಮ್ ವೈಟ್ ಕಲರ್ ಬರ್ತೈತೆ.
ಹಾಂ.
ಆ ಥರ ಥರ.
ಹಾಂ, ಬರ್ತೀನಿ ಆಮೇಲೆ.
ನಮ್ಮ ಲ್ಯಾಂಡ್ ಎಲ್ಲಿದೆ? Do we have any place for us?
ಹ್ಞೂ.
Government land anything available?
Government ಯಾವ್ದೋ ವೈಟ್ ಕಲರ್ ಈ ಕಡೆ ಬರ್ತಾ ಇದೆ ನೋಡಿ.
Only ನಾಲಾ portion ಇದೆ ಸರ್, ಟ್ಯಾಂಕ್ ಪೋರ್ಷನ್.
ಈ ಥರ ಒಂದೊಂದು ಟೈಮ್ ಏನು ನೀರು ಬರ್ತೈತೆ, ಆ ಸ್ಟಪ ಕೂಡ ನಮ್ಮ ವಿಡಿಯೋ ಕೂಡ ಇದೆ sir. Red colour, pink colour, ಒಂಥರ ಕಲರ್ ಕಲರ್ ಈ ನೀರು ಬರ್ತೈತೆ ಸರ್. ನಮ್ಮ ಕೆರೆ ಆಳ ಹೋಗೋದಕ್ಕೆ ಇವತ್ತು 70% ಇದೇ ರಾಜಕಾಲುವೆ ಸರ್. ಇದೊಂದು ರಾಜಕಾಲುವೆ ಮತ್ತು ದೊಡ್ಡಬಳ್ಳಾಪುರದಿಂದ ಬರುವಂಥ ನೀರು ರಾಜಕಾಲುವೆ ಎರಡು ಕ್ಲಿಯರ್ ಮಾಡಿದ್ರೆ ನಮ್ಮ ಸಮಸ್ಯೆ 100% ಕ್ಲೋಸ್ ಆದಂಗೆ ಸರ್.
ಎಷ್ಟು ಕಲೆಕ್ಷನ್ ಇನ್ಲೆಟ್ಸ್ ಇದೆ?
ಅಲ್ಲ, ಎಷ್ಟು ನಿಮಗೆ ಕೆರೆಗೆ ಬರೋ ಅಂಥದ್ದು ಇನ್ಲೆಟ್ ಎಷ್ಟು ಪಾಯಿಂಟ್ ಇದೆ?
ಸರ್, ಅದು ಐಡಿಯಾ ಸರ್.
ಅಲ್ಲ, ಇನ್ಲೆಟ್ ಅಂದರೆ ನೀರು ಹರ್ಕೊಂಡ್ ಬರುತ್ತಲ್ಲ ಕೆರೆಗೆ, ಯಾವ ಥರ ಎಷ್ಟು ನಾಲಾಗಳಿದೆ ಈ
ಇದು
ದಾರಿ ಅದೇ
ಥರ ರಾಜಕಾಲುವೆ?
ಎರಡು ಎರಡು.
Two ನಾಲಾಸ್.
one from here and one from Doddaballapur side.
ಈ ಟೂ ಕ್ಲೀನ್ ಆಗಿದೆ ನಮ್ಮದು ಸಮಸ್ಯೆ 100% ಕ್ಲೋಸ್.
When these two inflows are controlled, then that leak problem will get solved.
ಆಮೇಲೆ ಸರ್, ಇನ್ನೊಂದು, ಇದು ಬಾಶೆಟ್ಟಹಳ್ಳಿ ಪಂಚಾಯಿತಿಯ ಒಳಚರಂಡಿ ವ್ಯವಸ್ಥೆ ಫುಲ್ ಇದೇ ಕಾಲುವೆ ಬರ್ತೈತೆ. ಮತ್ತು ಒಳಚರಂಡಿ ವ್ಯವಸ್ಥೆ ಅಂತ ಹೇಳಿದ್ರೆ ಡೇ ಟೈಮ್ ಮನುಷ್ಯರು ಯೂಸ್ ಮಾಡ್ತಾರೆ, ಟಾಯ್ಲೆಟಲ್ಲಿ ಯೂಸ್ ಮಾಡಿ ನೀರು ಬರ್ತೈತೆ. ನೈಟ್ ಟೈಮ್ 24 ಅವರ್ಸ್ ನೀರು ಬರ್ತದೆ. ಎಲ್ಲಿಂದ ಬರುತ್ತೆ ಸರ್? ಈ ಫ್ಯಾಕ್ಟ್ರೀಸ್ ಎಲ್ಲ ನೈಟ್ ಏನು ಮಾಡ್ತಾರೆ, ಅವರೆಲ್ಲ ಕಾರ್ಖಾನೆಗಳ ನೀರೆಲ್ಲ ಈ ಕಾಲುವೆ ಬಿಡ್ತಾರೆ. ನೀವು ದೊಡ್ಡ ಬಾಶೆಟ್ಟಹಳ್ಳಿ ಪಂಚಾಯಿತಿಯವರು ಮೇನು ಒಳಚರಂಡಿ ವ್ಯವಸ್ಥೆ ಮಾಡಿರೋದೇ ಈ ಕಾರ್ಖಾನೆಗಳ ಅನುಕೂಲ ಮಾಡ್ಕೊಡ್ಬೇಕು ಸರ್. ಯಾಕಂದ್ರೆ ಬೇರೆ ಎಲ್ಲೂ ಮಾಡಿಲ್ಲ, ಎಲ್ಲ ಮಾಡಿಲ್ಲ ಅಂತಿಲ್ಲ.
ವಿಡಿಯೋ ಮಾಡು. ನನಗೆ ಹಿಂಗೆ
ವೆಹಿಕಲ್ಸ್ ಕಾರ್ಖಾನೆಗಳು ಎಲ್ಲಿ ಬರ್ತಾವೋ ಅಲ್ಲಿ ಮಾತ್ರ ಜಾಸ್ತಿ ಮಾಡಿರೋದು.
ಸುಮ್ಮನೆ ಯಾಕೆ?
ಇದೊಂದು ಕಾಲುವೆ ಮಾಡಿ 70% ಒಂದು ಕೆಮಿಕಲ್ ಕ್ಲೋಸ್ ಆದಂಗೆ sir. Chemical
What they are saying is morning time there will be a sewage water, and at the night time it will be chemical effluent.
Yeah. Chemical. So if you are taking even water for sample, we need to take in the night also.
So the Yes, sir. Yes, sir. Yes, sir.
Yeah, right.
Sir, ಆಮೇಲೆ ಮುಖ್ಯವಾಗಿ ಏನ್ ಮಾಡ್ತಾರೆ ಗೊತ್ತಾ ಸರ್, ಮಳೆಗಾಲದಲ್ಲಿ ಮಳೆ ಬಂದಾಗ ಅವ್ರಲ್ಲಿ ಇರ್ತಕ್ಕಂಥ ಸ್ಟಾಕ್ ನೀರನ್ನ ಪೂರ್ತಿ ಎಲ್ಲಾ ಫ್ಯಾಕ್ಟರಿಯವರು ಬಿಟ್ಬಿಡ್ತಾರೆ.
So they are stock.
ಹಾಗಾಗಿ ಇಮ್ಮಿಡಿಯೇಟ್ ನೀರು ಬಂದ್ಬಿಡುತ್ತೆ.
So the factory person, they are stocking the water, the effluent is there, they are stocking at their yard. When rain comes, they will leave it along with the rainwater.
ಬೇಕಾದ್ರೆ ವಿಡಿಯೋ ಇದೆ ಸರ್. ಸಣ್ಣ ಮಳೆ, ಏನು ಮಳೆ ಹರಿಯಂತ ನೀರಿಲ್ಲ, ಸುಮ್ಮನೆ ಒಂದು ಬರ್ತಾ ಬರ್ತಾನೆ ಬಿದ್ದಿದೆ. ಈ ಕಾಲುವೆಯಲ್ಲಿ ಮಾತ್ರ ಜೋರು ನೀರು ಬರ್ತದೆ ಸರ್.
ಸರ್, ಆಕ್ಚುಲಿ ಇನ್ನೊಂದು ಏನ್ ಗೊತ್ತಾ ಸರ್, ಆಕ್ಚುಲಿ ಮಳೆ ಬಂದಿದ್ರಿಂದ ಇವತ್ತು ಸ್ಮೆಲ್ ಕಮ್ಮಿ ಇದೆ. ಬೈ ಚಾನ್ಸ್ ಇಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ನಿಂತ್ಕೊಳಕ್ ಆಗ್ತಾ ಇರ್ಲಿಲ್ಲ ಸರ್. ಅಷ್ಟು ಘಾಟು ಹೊಡೆದು
Bad smell.
So it is right now it is diluted with the rainwater, sir.
ಇಷ್ಟೊತ್ತು ನಿಂತ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ.
What is happening from last one week, that rainwater has diluted this.
ಹಾ.
It will come in the summer season. It will be.
And lot of smell.
ಒಂದು ರಾಜಕಾಲುವೆ ನಮಗೆ ರೆಡಿ ಆಯ್ತಾರೆ ಸರ್, 70% ನಮ್ಮ ಕೆರೆ ಶುದ್ಧಿ ಆಗುತ್ತೆ.
ಶುದ್ಧಿ ಆದಂಗೆನೆ.
ಮತ್ತು ಕೆಮಿಕಲ್ 90% ಶುದ್ಧಿ ಆಗುತ್ತೆ ಸರ್. ನಮ್ಮ ಕೆಮಿಕಲ್ ಬರ್ತಾರೆ ಈ ರಾಜಕಾಲುವೆಯಲ್ಲಿ ಸರ್. ಆಮೇಲೆ ಇನ್ನೊಂದು ಮಾಹಿತಿ ಏನಿದೆ ಸರ್, ಈ ರಾಜಕಾಲುವೆ ಮಧ್ಯೆ ಒಂದು ಯಾವುದೋ ಒಂದು ಕಾರ್ಖಾನೆಯವರು ಪೈಪ್ ಮುಖಾಂತರ ಅಲ್ಲಿ ಒಂದು ಬಾವಿ ಥರ ಇದೆ, ಆ ಬಾವಿ ಪೈಪ್ ಮುಖಾಂತರ ತಂದು ಈ ಕಾಲುವೆ ಬಿಡ್ತಾರೆ. ಈ ಕಾಲುವೆ ನಮಗೆ ಸಿಮೆಂಟೀಕರಣ ಆದರೆ ತುಂಬ ನಮಗೆ safety sir. Cement line ಮಾಡಿದ್ರೆ ತುಂಬ safe.
Sir, what they are saying, if this canal is made as a line canal, cement concrete canal, there will be no contamination inbuilt. What they are doing, they are putting into some well itself. From well it is overflowing. If it is a CC canal or it's a closed pipe, then there will be no contamination.
Close pipe ಬೇಡ sir, CC ಕೆನಲ್ಲೇ best.
CC canal, CC canal, they
CC canal is good.
pipe ಬೇಡ ಸರ್,
can watch.
ಯಾಕಂದರೆ ರಿಮೂವ್ ಮಾಡ್ಬೋದು, ವೇಸ್ಟೇಜ್ನೆಲ್ಲ ತೆಗೆದಾಕ್ಬೋದು. ಈ ಪೈಪ್ ಹಾಕಿದ್ರೆ ಏನಾಗುತ್ತೆ, ಕಟ್ಕೊಂಡ್ಬಿಟ್ಟು ಬ್ಲಾಕ್ ಆಗಿ ಎಫೆಕ್ಟ್ ಜಾಸ್ತಿ ಆಗುತ್ತೆ.
Sir, what they are doing, they are having one underground pipe. From underground pipe, they will connect to this Raj Kaluve.
How long?
ಎಷ್ಟು ಲೆಂತ್ ಇದೆ?
ಒಂದು 1 ಕಿಲೋಮೀಟರ್ ಬರ್ಬೋದಾ?
ಒಂದು 1.25 ಕಿಲೋಮೀಟ್ರ್ ಒಂದೊಂದು
ಒಂದೇನು ಒಂದು ಹಾಫ್.
1.5 kilometer. So ಇದರಲ್ಲಿ
ನೋಡಿ ಈಗ ಬರ್ತಾ ಇದೆ ನೋಡಿ ಸರ್ ಸ್ಮೆಲ್.
ಕೆಮಿಕಲ್ಲು ಬರುತ್ತೆ, ಮತ್ತೆ ಸೀವೇಜ್ ವಾಟರ್
ಹೌದು
Sewage
ಬರುತ್ತೆ.
ಸರ್, ನಮಗೆ ದೊಡ್ಡಬಳ್ಳಾಪುರ ನಗರಸಭೆ ನೀರಲ್ಲಿ ಈ ಯಾರಾದರೂ ಡೈಯಿಂಗ್ ಮಾಡ್ತಾರಲ್ಲ, ಅಕ್ವಾರ್ ಕೆಮಿಕಲ್ ಬರುತ್ತೆ.
water
ನಮ್ಮ 95% ಕೆಮಿಕಲ್ ಬರೋ ಇದೆ ಸರ್.
ಓಕೆ, ಅಲ್ಲಿ ಆ ಕೆರೆ ಆ ನಾಲದಲ್ಲಿ ಬರೋದಿಲ್ವಾ?
ಅದರಲ್ಲಿ ಈ ದೊಡ್ಡಬಳ್ಳಾಪುರದ ಬಣ್ಣದ ಡೈಯಿಂಗು, ಆ ಡೈಯಿಂಗ್ ಮಾತ್ರ ಬರುತ್ತೆ.
ಅದರಲ್ಲಿ ಬಣ್ಣದ ನೀರು, ಡೈಯಿಂಗ್ ಬಣ್ಣದ ನೀರು ಮಾತ್ರ
95% ಬರುತ್ತೆ ಕೆಮಿಕಲ್.
Sir, this effluent, chemical effluent is mostly all the factories and the other nala what we are speaking, only the dyeing industry
Sir, I'm on meeting. Can I call you back? Is it something important?
and sewage water
and sewage water will be coming. This is a effluent from all the industries.
No, they asked me to write up the operation management summit reports about before they issue the Yesterday I got a
Night time 6 o'clock ಬಂದರೆ ಸರ್, ಇಲ್ಲಿ ಕೆರೆ ಇದೆ. ಆ ಕೆರೆ ಮಗ್ಲಲ್ಲಿ ಒಂದು ಅಷ್ಟು ದೂರದಲ್ಲಿ ಮನೆ ಇದೆ. 6 o'clock ನೀವೇನು 10 minutes ಅಲ್ಲಿ ಇಟ್ಕೊಂಬಿಟ್ರೆ ಕೇಳಿಸ್ಕೊಳ್ಳಿ, 10 minutes ಅಲ್ಲಿ ಜನ ಜ್ಯೂಸ್ ಸರ್. ಇವತ್ತು 10 ನಿಮಿಷದ ಜನ ಇಟ್ಕೊಳಕ್ಕಲ್ಲ ಚಿಕ್ಕ ಮುದ್ದಿನ ಅವರೆಲ್ಲ ಇದೆಲ್ಲ ಊಟಗಳು ಅದೆಲ್ಲ ಅವ್ರಿಗೆ ಉಸಿರಾಡ್ತಾ ಇಲ್ಲ. ತುಂಬ ಪ್ರಾಬ್ಲಮ್ ಇದೆ ಸರ್. ಕೆರೆ ಮಗ್ಳಿಗೆ ಮನೆಗಳಂತೂ ಪ್ರತಿಯೊಬ್ಬರಿಗೂ ಕಾಯಿಲೆ ಸರ್. ಆ ಊರಲ್ಲಿ ಒಬ್ಬ ವಸಂತ ಅಂತ ಒಬ್ಬ ಇದ್ದಾರೆ ಸರ್ ಅಲ್ಲಿ. ಅವ್ರ ಮಗ ಒಬ್ಬ 9th standard ಹುಡುಗ ಸತ್ತೋಗ್ಬಿಟ್ಟಿದ್ದಾನೆ. ಕೇಳಿದ್ರೆ ಲಂಗ್ಸು ಫೇಲ್ಯೂರು. ಈಗ ಆ ಮಗನ ಇನ್ನೊಬ್ಬ ಮಗುನ ಇಲ್ಲಿ ಓದ್ತಾ ಇಲ್ಲ, ಬೇರೆ ಊರಲ್ಲಿ ಓದ್ತಾವ್ರೆ. ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಫುಲ್
full government.
ಇದು ದೊಡ್ಡ ಜಾಗ ಟ್ರೀಟ್ಮೆಂಟ್
ಅಲ್ಲಿ ಇದು ಗೌರ್ಮೆಂಟ್ ಐತೆ ಇದು ಯಾರು ಲೋಕಲ್ ಏನಾದ್ರು.
ಅಲ್ಲ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಇದೆ, ಬಟ್ ಅದೇನೋ ದೇವಸ್ಥಾನ ಕಟ್ಟೋದಕ್ಕೆ ಅದಕ್ಕೆ ಇದಕ್ಕೆ ಅಂತ ಬಿಟ್ಕೊಂಡಿದ್ದಾರೆ ಅವರು.
ಹಾಂ,
ಇದೆ, ಗೌರ್ಮೆಂಟ್ ಲ್ಯಾಂಡ್ ಇದೆ.
ಹಲೋ.
ಇದೆ ಸರ್.
ಅಲ್ಲ, ಇದು ಟ್ರೀಟ್ಮೆಂಟ್ ಇಲ್ಲಿ ಮಾಡಿದ್ರೆ ಮುಂದಕ್ಕೆ ಹೋಗಲ್ಲ ಅವರು.
ಹಾಂ,
ಸೊ ನೆಕ್ಸ್ಟ್ ಟೈಮ್ ಟ್ರೀಟ್ಮೆಂಟ್ ಮಾಡೋದು ಕಂಟಾಮಿನೇಷನ್ ಈ ಲೆವೆಲಲ್ಲೇ ಏನೂ ಇರೋದಿಲ್ಲ.
ಬರ್ತಾರೆ. ಹ್ಞೂ
ಟರ್ಷಿಯರಿ ಟ್ರೀಟ್ಮೆಂಟ್ ಮಾಡ್ತಾರೆ, ಕುಡಿಯೋಕ್ಕೆ ಯೋಗ್ಯವಾಗಿರ್ತಕ್ಕಂಥ ನೀರು ಬರುತ್ತೆ.
ಹ್ಞೂ ಬರ್ತಾರೆ, ಯಾಕೆ ಬರಲ್ಲ?
ಅವಾಗ ಕೆರೆಗೆ ಅಷ್ಟೊಂದು ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ಮಾಡಿದ್ರೇ ನಾವು ಏನೇ ಮಾಡಿದ್ರು ಇಲ್ಲೇ ಮುಂದೆ ಬರೋದು. ಸೊ ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲೇ ಬರಬೇಕು.
ಇಲ್ಲ, ಹೌದು ಸರ್, ಇಲ್ಲೇ ಮಾಡ್ಬೇಕು. ಇಲ್ಲಿ
ಇಲ್ಲಿ ನಮಗೆ
ಹಾಂ ಹಾಂ ಹಾಂ.
ಮಾಡಿನೇ ಹರಿಯನೇ.
ಡ್ಯಾಮೇಜ್ ಇತ್ತು ಅಂದ್ರೆ ಅವ್ರು ಏನಾದ್ರು ಮಾಡ್ತಾರೆ.
ಶನಿವಾರ ಫೋರ್ಸ್ ಅಲ್ಲ, ಸೆಕೆಂಡ್ ಸ್ಯಾಟರ್ಡೆ. ಹ್ಞೂ.
ಎಲ್ಲ ವೈಟ್ ನೀರು ಬರ್ತಾ ಇದೆ ಸರ್.
ಹ್ಞೂ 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 ಏನು ಹೇಳಿಲ್ಲ ಒಟ್ಟಿನಲ್ಲಿ. ನೋಡೋ.
Treatment plant is in ಇದು ಫ್ಯಾಕ್ಟ್ರಿ ಅಲ್ವಾ?
ಹ್ಞೂ. ಹಾಂ
ಅಂದ್ರೆ ಅದೇ ನೀರು
ಹಾಂ.
ಇಲ್ಲೇ ಲೋಕಲ್ ಒಂದು ಹಾಫ್ ಕಿಲೋಮೀಟರ್.
ಎಷ್ಟು ಕೊಳಿತಿದ್ದಾರೆ ಆಗ್ತಾ ಇದೆಯಾ?
ಹಾಂ.
Now we got some idea.
Private ಇದೆಯಾ ಸರ್? ದಯವಿಟ್ಟು ಪ್ರೈವೇಟ್ ಕಲೆಕ್ಟ್ ಮಾಡ್ಬಿಟ್ಟು ಎಷ್ಟು ಫೇಲ್ಯೂರ್ ಅಂದರೆ ಎಷ್ಟು ಕಂಟಾಮಿನೇಷನ್ ಆಗಿದೆ ಅದು ಮಾಡ್ತೀರಾ ಅಂತ.
ಆ ವೈಟ್ ಶನಿವಾರ ನೈಟ್ ಜಾಸ್ತಿ ಬರುತ್ತೆ ಸರ್. ಭಾನುವಾರ ರಜೆ ಇರುತ್ತಲ್ಲ, ಶನಿವಾರ ನೈಟ್ ಎಲ್ಲ
ಪ್ರೈವೇಟ್ ಬೋರ್ಗಳು ನೀರು ಟೆಸ್ಟಿಂಗ್ ಎಲ್ಲ ಕೊಟ್ಟಿದ್ದಲ್ಲ ಒಂದ್ಸರಿ?
ಕೊಟ್ಟಿದ್ದೀವಿ ರಿಪೋರ್ಟ್.
ರಿಪೋರ್ಟ್ ಇದೆಯಾ?
ಐತೆ ಐತೆ ಐತೆ.
ಆಯ್ತಾ? ಎಷ್ಟು ಬೋರ್ ಇದಾವ ಅಂತ ಒಂದು ಸರ್ ಅಲ್ಲಿ?
ಹ್ಞೂ, ಐತೆ ಸರ್.
ಸರ್, ಒಂದು
ಸರ್ ಸುಮಾರು ಇದೆ ಸರ್ ಎಲ್ಲ.
ಆ PVC pipe ಏನಾದ್ರು ವಾಟರ್ ಸರ್,
Water,
small ಇಂಡಸ್ಟ್ರೀಸ್ ಎಲ್ಲ ಇದೆ.
ಪ್ರೈವೇಟಾ?
ಸರ್, ಅದರಲ್ಲಿ ಮೇನ್
ಏನದು?
ಬೋರ್ವೆಲ್.
ಕಾರ್ಖಾನೆ ಅಂತ ಹೇಳಿದ್ರೆ ಅದು ಸುಮಾರು ಒಂದು 10 ಸರಿ ಕಂಪ್ಲೇಂಟ್ ಮಾಡಿದ್ದೀವಿ.
ಬೋರ್ವೆಲ್ ಲೈನ್
ಅದು ನೀವು ಲೊಕೇಶನ್ ವಿಡಿಯೋ ಸಮೇತ ಇದೆ. ಮೇನ್ ನಮಗೆ ಬರ್ತಾರೆ ಇಂಡಿಗೋಗಳು, ಅದು ಜಾಸ್ತಿ ಬರುತ್ತೆ sir.
So if they want power, they can get power there.
ಆಮೇಲೆ Power supply ಸಿಗುತ್ತಾ ಅಲ್ಲಿ? ನಾವು ಏನಾದ್ರು ಮಾಡಿದ್ರೆ ಇವಾಗ
ಸರ್, ಸಿಗುತ್ತೆ, ಲೈನ್ ಇದೆ ಸರ್, ಅಡ್ಜಸ್ಟ್ ಆಗುತ್ತೆ.
ಸರ್ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಸರ್, ಏನಾದ್ರು ಮಾಡಿ
Because we
ಅಲ್ಲಿ ಹಾಕೊಂಡಿಲ್ಲ.
adjust ಮಾಡಿ.
want to also put IoT and measure the water flow
Okay
sure sir.
for a few days. And then that will lead to power.
okay sir, what kind of power you need, sir? It's a three phase or it's a lighting?
Not much. No, simple, normal, single phase.
ಇಲ್ಲೇ ಬಿಡಿ ಸರ್, adjust ಮಾಡ್ತೀನಿ
That is here only, sir. We can get it.
Single side sir ಸಿಗುತ್ತೆ ಸರ್, ಏನು ತೊಂದರೆ ಇಲ್ಲ.
We have CC here only. We can connect it. Not a problem.
ಆಮೇಲೆ ಇಮ್ಮಿಡಿಯೇಟ್ ಆಗಬೇಕು ಸರ್, ಅಂತರ್ಜಲ ಹೊಟ್ಟೋಗಿದೆ ಸರ್ ಆಲ್ರೆಡಿ. ಬೋರ್ವೆಲ್ಗಳಿಗೆಲ್ಲ ಕೆಟ್ಟ ನೀರು ಬರ್ತಾ ಇದೆ. ಇವನ್ ಸ್ನಾನ ಮಾಡಿದ್ರು ಕೆರ್ತ್ಕೊಂಡು ಸರ್, ಆ ರೀತಿ ಬರ್ತಾ ಇದೆ.
Sir, even if we stop this and if we clear the entire, if we rejuvenate and clear the entire water, still that borewell will be having like 5 years or 10 years will be having that contamination.
sir. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ
So that is another part.
That is another problem. After effect.
Sir, ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ 10 years back ಕೆರೆ ಡೇಗೆ ನೀರು ಕುಡಿತಿದ್ವಿ. ಇವತ್ತು ಗ್ರೌಂಡ್ ವಾಟರ್ ಕೂಡ, ಬಾವಿ ನೀರು ಕೂಡ, ಬೋರ್ ನೀರು ಕೂಡ
ಬೋರ್ ನೀರುಗಳು.
Borewell.
ಕುಡಿಯೋಕ್ಕಾಗಲ್ಲ, ಬೋರ್ವೆಲ್ ನೀರು ಕುಡಿಯೋಕ್ಕಾಗಲ್ಲ sir.
There are a lot of discharges on this stretch itself.
ಸ್ನಾನ ಮಾಡೋಕ್ಕಾಗಲ್ಲ sir, Borewell ನೀರಲ್ಲಿ ಸ್ನಾನ ಮಾಡೋಕ್ಕಾಗ್ತಾ ಇಲ್ಲ, ಕುಡಿಯೋದಲ್ಲ, ಸ್ನಾನ ಮಾಡೋಕ್ಕಾಗ್ತಾ ಇಲ್ಲ sir.
From these residences, it's coming directly here.
ಆಮೇಲೆ ಕೆಲವು ಫ್ಯಾಕ್ಟ್ರಿಗಳ ಹತ್ರ ಸರ್, ನೀವು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮೇನ್ ರೋಡಲ್ಲಿ ಹೋದ್ರೂ ಸ್ಮೆಲ್ ಘಾಟ್ ಹೊಡೆಯೋದು.
ಸರ್.
Sir, we'll move to the next place, sir.
Huh?